ಕರ್ನಾಟಕ ಸೇರಿದಂತೆ ಭಾರತದಲ್ಲಿ ಎಲೆಕ್ಟ್ರಿಕ್ ವಾಹನಗಳ ಬಳಕೆ ಹೆಚ್ಚಾಗ್ತಾ ಇದೆ. ಪರಿಸರಕ್ಕೆ ಪೂರಕವಾದ ಸಾರ್ವಜನಿಕ ಸ್ನೇಹಿ ಇವಿ ವಾಹನಗಳು ನಿತ್ಯ ಸಾವಿರಾರು ಬೈಕ್, ಕಾರು, ತ್ರಿಚಕ್ರದ ವಾಹನಗಳು ರಸ್ತೆಗೆ ಇಳಿತಾ ಇದೆ. ನೀವು ಸಹ ಕಡಿಮೆ ಬೆಲೆಗೆ ಇವಿ ಬೈಕ್ ಖರೀದಿಸಲು ಬಯಸಿದ್ರೆ ಇಲ್ಲೊಂದು ಇವಿ ಬೈಕ್ ಇದೆ ನೋಡಿ. ಹಾಗಾದ್ರೆ ಬೈಕ್ ದರ ಎಷ್ಟು, ಸಂಪೂರ್ಣ ಮಾಹಿತಿ ಇಲ್ಲಿದೆ.
ಕರ್ನಾಟಕ ಸೇರಿದಂತೆ ಭಾರತದಲ್ಲಿ ಎಲೆಕ್ಟ್ರಿಕ್ ವಾಹನಗಳ ಬಳಕೆ ಹೆಚ್ಚಾಗ್ತಿದೆ. ಪರಿಸರಕ್ಕೆ ಪೂರಕವಾದ ಸಾರ್ವಜನಿಕ ಸ್ನೇಹಿ ಇವಿ ವಾಹನಗಳು ಈಗ ನಿತ್ಯ ಸಾವಿರಾರು ಬೈಕ್, ಕಾರು, ತ್ರಿಚಕ್ರದ ವಾಹನಗಳು ರಸ್ತೆ ಇಳಿಯುತ್ತವೆ. ನೀವು ಸಹ ಕಡಿಮೆ ಬೆಲೆಗೆ ಇವಿ ಬೈಕ್ ಖರೀದಿಸಲು ಬಯಸಿದ್ರೆ ಇಲ್ಲೊಂದು ಈ ಬೈಕ್ ಇದೆ ನೋಡಿ. ಇದನ್ನು ನೀವು ಕೇವಲ 999 ರೂಪಾಯಿಗೆ ಬುಕ್ ಮಾಡಿ ಮನೆಗೆ ತರಬಹುದಾಗಿದೆ. ಜನರ ದಿನನಿತ್ಯ ಖರ್ಚು ಕಡಿಮೆ ಮಾಡುವ ಈ ಎಲೆಕ್ಟ್ರಿಕ್ ವಾಹನಗಳಿಗೆ ಬೇಡಿಕೆ ಹೆಚ್ಚಾಗ್ತಿದೆ. ಎಲೆಕ್ಟ್ರಿಕ್ ವಾಹನಗಳು ಪರಿಸರ ಸ್ನೇಹಿಯಾಗಿದೆ. ಅಲ್ಲದೆ ಇವುಗಳಿಂದ ಕಾರ್ಬನ್ ಡೈಆಕ್ಸೈಡ್ ಹೊರಬರಲ್ಲ. ಹೀಗಾಗಿ ಇದರಿಂದ ವಾಯುಮಾಲಿನ್ಯ ಉಂಟಾಗುವುದಿಲ್ಲ. ಈ ಕಾರಣದಿಂದ ಅನೇಕ ಕಂಪನಿಗಳು ಹೆಚ್ಚೆಚ್ಚು ಇವಿ ವಾಹನ ತಯಾರಿಸುತ್ತಿವೆ. ಈ ಪೈಕಿ ಕಡಿಮೆ ವೆಚ್ಚದಲ್ಲಿ ಅತ್ಯಧಿಕ ಮೈಲೇಜ್ ಕೊಡಬಲ್ಲ URBN E bike ಅನ್ನ ಮೋಟೋವೋಲ್ಟ್ ಕಂಪನಿ ತಯಾರಿಸಿದೆ. ಇದು ಮೋಟೋವೋಲ್ಟ್ ಇವಿ ತಯಾರಿಕೆಯ ಸರಣಿಯ ಭಾಗವಾಗಿ ತಯಾರಿಸಿದೆ. ಇದೊಂದು ಅತ್ಯಂತ ಸುಂದರವಾದ ಆಕರ್ಷಕ ಇವಿ ಬೈಕ್ಗಳ ಸಾಲಿಗೆ ಸೇರಿದೆ. ಈ ಬೈಕ್ ಬೆಲೆ, ಮೈಲೇಜ್, ವೇಗದ ಮಾಹಿತಿ. ಈ URBN E bike ಒಂದು ಸ್ಮಾರ್ಟ್ ಇ ಸೈಕಲ್ ಆಗಿದೆ. ಸಮಗ್ರ ಸ್ಮಾರ್ಟ್ ಫೋನ್ ಅಪ್ಲಿಕೇಶನ್ ಹೊಂದಿರುವ ಈ ಬೈಕ್ ದರ ರೂಪಾಯಿ 49,999 ರೂಪಾಯಿಯಿಂದ 54,999 ರೂಪಾಯಿ ಇದೆ. ಆದರೆ ಇದನ್ನು ನೀವು ಡೌನ್ ಪೇಮೆಂಟ್ ಕೇವಲ 999 ರೂಪಾಯಿಗೆ ಕಟ್ಟಿ ನೀವು ಖರೀದಿಸಬಹುದು. ಈ ಬೈಕ್ ಸ್ಥಳೀಯ ಸಾರಿಗೆ ಇದು ಸೂಕ್ತ ರೈಡ್ ಅಂತ ಕಂಪನಿ ತಿಳಿಸಿದೆ. URBN E bike ದೈನಂದಿನ ಒಟ್ಟು 40 ಕೆಜಿ ತೂಕ ಹೊಂದಿದೆ. ಇದು ಗಂಟೆಗೆ 25 ಕಿಲೋಮೀಟರ್ ವೇಗದಲ್ಲಿ ಸಂಚರಿಸುತ್ತದೆ. ಒಂದು ಬಾರಿಗೆ ಈ ಬೈಕ್ ಬ್ಯಾಟರಿ ಚಾರ್ಜ್ ಮಾಡಲು 4 ಗಂಟೆ ಹಿಡಿಯುತ್ತೆ. ಇದನ್ನ ದಿನನಿತ್ಯ ಸಂಚಾರಕ್ಕೆ ಬಳಕೆ ಆಗುವಂತೆ ತಯಾರಿಸಲಾಗಿದೆ ಅಂತ ಕಂಪನಿ ತಿಳಿಸಿದೆ. ಈ ಬೈಕ್ ಸಾಮರ್ಥ್ಯ, ವಿಶೇಷತೆ ಏನು? ಮೋಟೋವೋಲ್ಟ್ ಕಂಪನಿಯು URBN E ಬೈಕ್ಗೆ BIS ಅನುಮೋದಿತ ಬ್ಯಾಟರಿಯನ್ನು ಅಳವಡಿಸಿದ್ದು ಇದನ್ನ ಹೊರತೆಗೆಯಬಹುದಾಗಿದೆ. ಇದು ಪೆಡಲ್ ಅಸಿಸ್ಟ್ ಅನ್ನ ಹೊಂದಿದೆ. ಇದು ಪೆಡಲ್ ಅಥವಾ ಸ್ವಯಂಚಾಲಿತ ಮೋಡ್ ಮೂಲಕ ಸಂಚರಿಸುವ ಆಯ್ಕೆ ನೀಡಲಾಗಿದೆ. ಇದು ignition key switch, handle lock, ಹಿಂಬದಿ ಮತ್ತು ಮುಂಭಾಗದ ಡಿಸ್ಕ್ ಬ್ರೇಕ್ ಮತ್ತು ಹೈಡ್ರಾಲಿಕ್ ರಿಯರ್ ಶಾಕರ್ ಅನ್ನ ಇದು ಹಳದಿ, ನೀಲಿ, ಬಿಳಿ ಮತ್ತು ಕೆಂಪು ಬಣ್ಣದಲ್ಲಿ ಕಪ್ಪು ಮಿಶ್ರಿತ ಲಭ್ಯವಿದೆ.
ರಿಜಿಸ್ಟ್ರೇಷನ್, ಲೈಸೆನ್ಸ್ ಬೇಕಿಲ್ಲ. ನೀವು ಇದನ್ನ ಕೇವಲ 999 ರೂಪಾಯಿಗೆ ಬುಕ್ ಮಾಡಿ ಮನೆಗೆ ತರಬಹುದು. ಬಳಿಕ ಮಾಸಿಕವಾಗಿ ಸುಲಭ ಇಎಂಐ ಕಂತುಗಳಲ್ಲಿ ಬಾಕಿ ಹಣ ಪಾವತಿಸಬಹುದಾಗಿದೆ. ವಿಶೇಷ ಅಂದ್ರೆ ಬೈಕ್ ಚಲಾಯಿಸಲು ನಿಮಗೆ ಯಾವುದೇ ಪರವಾನಗಿ ಮತ್ತು ನೋಂದಣಿ ಅಗತ್ಯವಿಲ್ಲ ಅಂತ ಕಂಪನಿ ಹೇಳಿಕೊಂಡಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.